Welcome back to Nisha Shetty vlogs. ಇವತ್ತು ನಮ್ಮ ಮನೆಯಲ್ಲಿ ಪಿತೃಪಕ್ಷದ್ದು, I means ಇವತ್ತು ಅಮಾವಾಸ್ಯೆ ಅಲ್ವಾ? ಅಂದರೆ ನಿಮಗೆ ನಿನ್ನೆ, ನಮಗೂ ನಿನ್ನೆ, ವೀಡಿಯೋಸ್ ಇವತ್ತು ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ಹಿರಿಯವರಿಗೆ, ಅಂದರೆ ಯಾರು ಎಲ್ಲ ಡೆತ್ ಆಗಿದ್ದಾರೆ ಅವರಿಗೆಲ್ಲ ಬಲಸ್ಲಿಕ್ಕಿದೆ. ಈಗ ಮಗುನ ಸ್ನಾನಕ್ಕೆ ಕೊಡಲಿಕ್ಕಿದ್ದಾರೆ, ಅಪ್ಪ ಹೋಗಿ ಬರ್ತಾರೆ ಆಯಿತಾ. ಮೊಬೈಲ್ ಏನಿಲ್ಲ ಅಂತ ಗೊತ್ತಿಲ್ಲ, 5 ಇದೆ. ಮೊಬೈಲ್ ನಿಲ್ಲಿಸಿಬಿಟ್ಟು ನಿಮಗೆ ಹೇಳ್ತೇನೆ. ಇದು 5 ಇದೆ ಆಯಿತಾ, ಒಂದು ಮೊಬೈಲ್ ಹೋಲ್ಡರ್. ಏನು ಗೊತ್ತಾ, ಅಮಿತ್ಗೆ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಬಟ್ ಅವರು ಕೇಳೋದೇ ಇಲ್ಲ. ಫೈನಲಿ ಯಾವುದ್ರಲ್ಲೋ ಒಂದು FBಲಿ ಏನೋ ನೋಡಿದ್ರು ಆಯಿತಾ, ಮೊಬೈಲ್ನ ಕೈಲಿ ಇಟ್ಕೊಳ್ಬಾರ್ದು, ಕಿಸೆಲಿ ಇಟ್ಕೊಳ್ಬಾರ್ದು, ಆ ಥರ ಈ ಥರ ಅಂತ. ಅದನ್ನು ಮತ್ತೆ ನನಗೆ ಫಾರ್ವರ್ಡ್ ಮಾಡೋದು. ಅದೇ ನಾನು ಹೇಳಿದೆ, ಶಂಖದಿಂದ ಬಂದ್ರೇ ತೀರ್ಥ ನಿಮಗೆ ಅಂತ. ಆವತ್ತಿಂದ ಏನು ಮಾಡಿದರು ಅಂದರೆ, ಮೊಬೈಲ್ನ ಅವರು ಈಗ ತಲೆದಿಂಬಲ್ಲಿ, ಅಂದರೆ ಕೈಲಿ ಇಟ್ಕೊಳ್ತಿರ್ಲಿಲ್ಲ ಅವರು, ಕೈಲಿ ಇಟ್ಕೊಳ್ತಿದ್ದಿದ್ದಲ್ಲ, ಅದು ತುಂಬ ಅವ್ರಿಗೆ ಕೈ ನೋವು ಬರೋದು ಹೀಗೆ ಹಿಂಗೇ. ಅಂದರೆ ಅವ್ರಿಗೆ ಕೆಲ್ಸಕ್ಕೆ ಹೋಗುವಾಗ ಮೊಬೈಲ್ ಇಟ್ಕೊಳ್ಳೋಕ್ಕಾಗಲ್ಲ, ಮನೇಲಿದ್ದಾಗ ಮೊಬೈಲ್ ಯೂಸ್ ಮಾಡ್ತಾರೆ. ಸೊ ಅದು ಕೈಲಿ ಇಟ್ಕೊಂಡಾಗ ತುಂಬ ಕೈ ನೋವಾಗೋದು ಆಯಿತಾ. ಅದಕ್ಕೆ ಅದರಲ್ಲಿ ಇದರಲ್ಲಿ ಅಂತ ಇಟ್ಬಿಟ್ಟು ನೋಡ್ತಾಯಿದ್ರು. ಆವಾಗ ಅವ್ರಿಗೆ ಸ್ವಲ್ಪ ಕೈ ನೋವು ಕಮ್ಮಿ ಆಗಿತ್ತು ಆಯಿತಾ. ಮತ್ತೆ ಒಂದೆರಡು ದಿವಸ ಮತ್ತೆ ಹೀಗೆ ಮೊಬೈಲ್ ಇಟ್ಕೊಂಡ್ರು, ಮತ್ತೆ ಜಾಸ್ತಿ ಆಯಿತು ಕೈ ನೋವು. ಅಂದರೆ ನಾವು ಹೀಗೆ ಹೋಲ್ಡ್ ಮಾಡ್ತೀವಲ್ಲ, ಅವ್ರು ಆಲ್ಮೋಸ್ಟ್ ಹೀಗೆ 1 ಅವರ್ 2 ಅವರ್ ಹೀಗೆ ನೋಡ್ತಾ ಇರ್ತಾರೆ. ಅವ್ರಿಗೂ ಅನ್ನಿಸ್ತು ಮತ್ತೆ ನನಗೆ ಕೈ ನೋವು ಸ್ಟಾರ್ಟ್ ಆಯಿತು ಅಂತ. ಅದಕ್ಕೆ ನಾನು ಹೇಳ್ತಿದ್ದೆ ಮೊಬೈಲ್ ಹೋಲ್ಡರ್ನ ತಗೊಂಡುಬಿಡಿ ಅಂತ. ಅವ್ರು ಮಾಡಲೇ ಇಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಮೀಶೋಯಿಂದ ನಾನೇ ಆರ್ಡರ್ ಮಾಡಿದೆ, ಒಂಚೂರು ನೋಡಿದೆ ಆಯಿತಾ. ಯಾಕಂದರೆ ಅವ್ರಿಗೆ ಕೈ ನೋವು ಕೆಳಗಿಟ್ಟಾಗ ಕೈ ನೋವು ಬರಲ್ಲ, ಕೈಲಿ ಮೊಬೈಲ್ ಹಿಡ್ಕೊಂಡಾಗ ಕೈ ನೋವು ಬರುತ್ತೆ ಅಂತ ಹೇಳಿದ್ರಲ್ಲ, ಸೊ ಸುಮ್ಮನೆ ಯಾಕೆ ಪಾಪ ನೋವಾಗೋದು ಅಂತ. ಅದು ಕೂಡ ಅವ್ರು ಫಿಸಿಕಲ್ ವರ್ಕ್ ಜಾಸ್ತಿ ಮಾಡ್ತಾರಲ್ಲ, ಅದಕ್ಕೋಸ್ಕರ ನಾನು ಇದನ್ನು ತಗೊಂಡೆ.
5 ಇದೆ. ಅದೆಲ್ಲ ತುಂಬ ಚೆಂದ ಇದೆ ಆಯಿತಾ. ಅಂದರೆ ಹೀಗೆ ಇಡ್ಬೋದು, ಸ್ಟ್ರೇಟ್ ಇಡ್ಬೋದು. ಅಂದರೆ ಅಮಿತ್ ತೋರಿಸಿದ್ದಾರೆ ಹೇಗೆ ಇಟ್ಕೋಬೇಕು ಅಂತ. ಸ್ವಲ್ಪ ಗ್ಯಾಪಲ್ಲಿ ಒರಗಿಸಿ ಇಡ್ಬೋದು ಅಥವಾ ಸ್ವಲ್ಪ ಸ್ಟ್ರೈಟ್ ಇಡ್ಬೋದು. ತುಂಬ ಚೆಂದ ಇದೆ. ನೀವು ಕೂಡ ತಗೊಳ್ಳಿ. ಯಾಕಂದರೆ ಕೈಯಲ್ಲಿ ಆಲ್ಮೋಸ್ಟ್ ನೀವು ಕೈಯಲ್ಲಿ ಇಟ್ಕೊಳ್ಳೋದಂದರೆ ಕೈ ತುಂಬ ನೋವಾಗುತ್ತೆ. ಜಾಸ್ತಿ ಮೊಬೈಲ್ ನೋಡಬಾರ್ದು, ಬಟ್ ಸ್ಟಿಲ್ ತುಂಬ ನೋವಾಗ್ಬಿಡುತ್ತೆ. ಈ ಥರದ್ದು ತಗೊಂಡ್ರೆ ನಿಮಗೆ ಈಸಿ ಆಗುತ್ತೆ ಆಯಿತಾ. ಏನು ಹೆವಿ ಇಲ್ಲ, ಬಟ್ ನಿಮಗೆ ಪ್ರಾಪರಾಗಿ ನಿಲ್ಲತ್ತೆ, ಚೆನ್ನಾಗಿ ನಿಲ್ಲತ್ತೆ, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಇದಕ್ಕೆ ಬರೀ 60 ರೂಪಾಯಿ. ಅದರಲ್ಲಿ ಏನೋ 80 ರುಪೀಸ್, 75 ರುಪೀಸ್ ಏನಿತ್ತು, ನನಗೆ ಆಫರ್ ಮುಖಾಂತರ 60 ರುಪೀಸಲ್ಲಿ ತಗೊಂಡು ಸಿಕ್ಕಿದ್ದು. ತುಂಬ ಚೆಂದ ಇದೆ ಮಾತ್ರ ಆಯಿತಾ. ನಾನು ಕಲರ್ ಬೇರೆ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಇದು ಸಿಕ್ಕಿತ್ತು. It's okay, ಆದರೂ ಚೆನ್ನಾಗಿದೆ. ಬಾ, ನನ್ನ ಕೆಮ್ಮು ಯಾವಾಗ ಕಮ್ಮಿ ಆಗ್ತದೆ? ಈ ಫಿಸಿಕಲಿ ಮುಂಚೆ ನಾನು ಹೇಳ್ತೇನೆ, ನನಗೆ ಆಕ್ಸಿಡೆಂಟ್ ಆಗೋ ಮೊದಲು ನಂದು ಫಿಸಿಕಲಿ ಫಿಟ್ ಆಗಿದ್ದೆ. ನನಗೆ ಆ ಥರ ಏನು ಜ್ವರ ಅದು ಎಲ್ಲ ಕಮ್ಮಿ, ರೇರ್ ಆಯಿತಾ. ಬಂದರೆ ಒಂದು ವಾರ ಬರೋದು, ಆಮೇಲೆ ಬರೋದೇ ಇಲ್ಲ ಇಡೀ ವರ್ಷದಲ್ಲಿ. ಆಗ ಮೆಂಟಲಿ, ಎಮೋಷ್ನಲಿ ಎಲ್ಲ ಪ್ರಾಬ್ಲಮ್ ಇತ್ತು. ಇವಾಗ ಮೆಂಟಲಿ, ಎಮೋಷ್ನಲಿ ಫ್ರೀ ಆಗಿದ್ದೀನಿ. ಫಿಸಿಕಲ್ ಪ್ರಾಬ್ಲಮ್ ಒಂದು ಹೋಗೋದಿಲ್ಲ, ಅದರಿಂದಲೇ ಮೆಂಟಲ್ ಸ್ಟಾರ್ಟ್ ಆಗ್ತದೆ. ತುಂಬ ಹೆವಿ. ಹೆಲ್ದಿಯಾಗಿರಬೇಕಪ್ಪ, ಇಲ್ಲಾಂದರೆ ಕಿರಿಕಿರಿ ಕಿರಿ. ಅದೇ ಇವತ್ತು ನಮ್ಮ ಮನೇಲಿ ಹಿರಿಯರಿಗೆ ಬಡಿಸ್ಲಿಕ್ಕಿದೆ ಪಿತೃಪಕ್ಷದ್ದು. ಅತ್ತೆಯವ್ರು ಕೆಲಸ ಮಾಡ್ತಿದ್ದಾರೆ, ತೋರಿಸ್ತೀನಿ. ಪಾಪುನ ಇನ್ನೊಂದು ಅಜ್ಜಿ ಇಟ್ಕೊಂಡಿದ್ದಾರೆ. ಅಜ್ಜಿ, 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 ಬ್ಯೂಟಿಫುಲ್ ಅಜ್ಜಿ. ಅಲ್ಲಿ ಚೌಕಪ್ಪ ಮತ್ತೆ ಅಡ್ಡ ಹತ್ತಿ ಅಡ್ಡ. ಅಡ್ಡ ಪೂಜಾ.
ಅಲ್ಲ, ಮೂಜಿ ಆಂಗಲ್ ಉಂಟು. ಮೂಜಿ ಒಂದೊಂದು ಕಡಿಮೆದ ಸ್ಟ್ರೈಟ್ ಆಂಗಲ್, ಒಂದು ರಡ್ಡೆದ ಮಿಡ್ಲ್ದ.
ಓಕೆ. ಹಾಂ, ನಾವು ಪಂಡ ಒಯ್ಕ್ ಕಾಪಿ ರೈಟ್ ಬರ್ಪುಂಡು ಮನೆ ಆ್ಯಪ್ ಯೂಟ್ಯೂಬ್. ಅವು ಬತ್ತಿನ ದೆಪ್ಪರೇತ್ ಬಂಗುಂಡು.
ಈತ ಬೊಕ್ಕ ಪಾಡ್ದು ಪುರ ಬೊಕ್ಕ ಕಲ್ಪರೆ. ಮೂರು ಮೂರು ಮೂರು
ಅವಳೆ.
ಇಂಚಿನ ಏನ ತೀರ್ಥ ಪಾಡ.
ತೀರ್ಥ ಪೂರ ಮಲ್ದಿನೆಕ್ಲ ಪೂರ ಕಲ್ತು ಉಂಟು.
ಕಕ್ಕೆ ಗೋಡೆ ಬಿಟ್ರೆ ಆಗ್ತದೆ, ಅದಕ್ಕೆ ಗೊತ್ತುಂಟು ಇದು ತೋರಿಸು ಮಾತು ಗೋಡೆ ಉಂಟಲ್ಲ.
ಇನಿ ನಮ್ಮ ಲೆಪ್ಪು, ಇನಿ ನಮ್ಮ ಲೆಪ್ಪುಡು. ಕೋಡೆ ಬುಕ್ಕಿಂಗ್ ಮಲ್ತಿತ್ತು, ಕೋಡೆ ಬುಕ್ಕಿಂಗ್ ಮಲ್ತಿತ್ತೋಡು, ಬುಕ್ಕಿಂಗ್ ಮಲ್ತಿತ್ತೋಡು.
ಕೋಡೆ.
ಮರತ್ ಓಡು.
ಆ ಒಂಜಿ ಇತ್ತು, ನಾನು ವಾಟ್ಸಪ್ ಬರ್ತಿತ್ತಂದೆ.
ಡಿಮಾಂಡ್ ಇಜ್ಜಿನ ಕಕ್ಕೆ ಗಿಡ್ಪುನ ಕ್ಲೆಪ್ಪುನಿ ಪಲ್ಲ. ಇನಿ ಕಕ್ಕೆಗೆ ಡಿಮಾಂಡ್ ಇಜ್ಜಿನ ಕಕ್ಕೆ ಗಿಡ್ಪುನ ಇಜ್ಜಿ. ಅಂಚ ದುಮ್ಮೆ. ಎಂಕ್ ಚೂರು ಇನ್ಫಾರ್ಮೇಶನ್ ಕೊರಿ ಅಂತ. ಛೇ.
ನಾನು ಪಕ್ಕಿನವರು ಜನ.
ಕಕ್ಕೆ ಪುದ ಪೂರ ಬರ್ಪುಂಡು.
ಲಕ್ಷಿತ.
ಹ್ಮ್. ಇದು ಶೋಕ್ ತೋಜ ಅದೇ ಮ್ಯಾಮ್.
ಅವ್ರು ಮಾತ್ರ 7 ಗಂಟೆ ಮಟ್ಟ ಕೊಡ್ಪುಜಾರು ಕೊಂಡಂಗಡಿ.
ದಾದ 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 ಕೊಂದಂಡ ಊರಣ್ಣ ಕೊಂದಂಡ ಕೊಂದಂಡ ಪೋಯ.
ಮೋಡ ಹೇಗುಂಟು ನೋಡಿ ಅಂತೆ, ಈಗ ಮಳೆ ಉದುರ್ತದೆ ಅಂತ ಅನ್ನಿಸ್ಬೇಕು, ಆ ಥರ ಇದೆ ಅನ್ನಿಸ್ಬೇಕು. ಓಕೆ ಫ್ರೆಂಡ್ಸ್, ಇದು ನನ್ನ ಮಿನಿ ವ್ಲೋಗ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಯಾರು ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಲ್ಲಿವರೆಗೆ take care, bye, stay healthy, stay positive, tata.